ಮಕ್ಕಳ ಈಗ ನಾವು ಒಂದು ಏಕಮಾನ ಪ್ರದೇಶದ ಮೇಲೆ ಒತ್ತಡ ಹೇಗೆ ಉಂಟಾಗುತ್ತದೆ ಎಂದು ತಿಳಿಯೋಣ. ಈ ಪ್ರಯೋಗ ಮಾಡಲಿಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಒಂದು ಗ್ಲಾಸ್ನಲ್ಲಿ ನೀರು ಮತ್ತು ಒಂದು ಬ್ಲೇಡ್, ಎರಡು ವಸ್ತುಗಳ ಮೂಲಕ ದೌದು ಅನ್ನೋದನ್ನು ನೋಡೋಣ.
Yes miss yes miss ನಾನು ಒಂದು ಬ್ಲೇಡ್ ಅನ್ನ ಸಮಾನಾಂತರವಾಗಿ ಒಂದು ಗ್ಲಾಸ್ಗೆ ಹಾಕ್ತಾ ಇದ್ದೀನಿ.
ಓಕೆ, ಪ್ರಾರಂಭ ಪ್ರಯೋಗ ಮಾಡ್ತೀರಾ? ಹ್ಞೂ ಹಾಂ, ಈಗ ಬ್ಲೇಡ್ ಏನಾಗ್ತಾ ಇದೆ?
ತೇಲ್ತಾ ಇದೆ.
ತೇಲ್ತಾ ಇದೆ ಅಲ್ವಾ? ಓಕೆ ಯಾಕೆ ತೇಲ್ತಾ ಇದೆ?
ಎಸ್ ಮಿಸ್ ಅದು ತೇಲೋದಕ್ಕೆ ಕಾರಣ ಏನಂದ್ರೆ, ನಾನು ಬ್ಲೇಡ್ನ ಸಮಾನಾಂತರವಾಗಿ ಹಾಕ್ದಾಗಿದ್ದ ಬ್ಲೇಡ್ನ ರಾಶಿ ಹೆಚ್ಚು ಜಾಗವನ್ನು ಹೀರ್ಕೊಂಡಿತ್ತ ಆಕ್ರಮಿಸ್ಕೊಂಡಿದೆ, ಅದಕ್ಕೆ ಬ್ಲೇಡು ತೇಲ್ತಾ ಇದೆ.
ಆ ಆಕ್ರಮಿಸ್ಕೊಂಡಿದೆ ಹಾಂ, ಅದು ಹೆಚ್ಚು ಜಾಗದಲ್ಲಿ ವಿಸ್ತರಿಸ್ಕೊಂಡ್ರೆ ಬ್ಲೇಡ್ನ ರಾಶಿ ಸಮಾನಾಂತರವಾಗಿದ್ದಾಗ ಜಾಗವನ್ನು ಹೆಚ್ಚು ತಗೊಂಡಿದೆ, ಹೆಚ್ಚು ಜಾಗವನ್ನು ಆಕ್ರಮಿಸ್ಕೊಂಡಿರೋದ್ರಿಂದ ಬ್ಲೇಡ್ ಏನಾಗ್ತಾ ಇದೆ? ನೀರಿನಲ್ಲಿ ತೇಲ್ತಾ ಇದೆ.
ತೇಲ್ತಾ ಇದೆ.
ಓಕೆ ಭೂಮಿಕಾ, ಈಗ ನೀನು ಅದೇ ಬ್ಲೇಡನ್ನು ತೆಗೆದು ಲಂಬವಾಗಿ ಹಾಕು ನೋಡೋಣ.
ನಾನು ಈಗ ಲಂಬ
ಏನ ಬ್ಲೇಡನ್ನು ನೀರಿನಲ್ಲಿ?
ನಾನು ಈಗ ಬ್ಲೇಡನ್ನು ಲಂಬವಾಗಿ ಹಾಕುತ್ತೇನೆ.
ಹ್ಞೂ ಹಾಕಪ್ಪ. ಹಾಂ, ಮುಳುಗೋಯ್ತು ಅಲ್ವಾ? ಲಂಬವಾಗಿ ಹಾಕಿದಾಗ ಮುಳುಗ್ತು. ಏನು ಕಾರಣ ನೋಡ್ರಿ, ಮುಳುಗೋಗಿದೆಯಲ್ವಾ?
Yes miss.
ಎಸ್, ಯಾಕೆ, ಏನು ಕಾರಣ ಮುಳುಗ್ಲಿಕ್ಕೆ?
ನಾ ನಾನು.
ಬ್ಲೇಡ್ನ ರಾಶಿ ಏನಾಯಿತು? ಕಡಿಮೆ ಸ್ಥಳ. ಬ್ಲೇಡ್ನ ರಾಶಿ ಕಡಿಮೆ ಆಗಲಿಲ್ಲ, ಬ್ಲೇಡ್ನ ರಾಶಿ ಕಡಿಮೆ ಸ್ಥಳವನ್ನು ಆಕ್ರಮಿಸ್ಕೊಂಡಿದೆ. ಲಂಬವಾಗಿ ಹಾಕಿದಾಗ, ಅಡ್ಡವಾಗಿ ಹಾಕಿದಾಗ ಅಗಲವಾಗಿತ್ತು, ಲಂಬವಾಗಿ ಹಾಕಿದಾಗ ಉದ್ದ ಬಂತಲ್ವಾ? ಸ್ಥಳ ರಾಶಿ ಏನಾಯಿತು? ಕಡಿಮೆ ಆಯಿತು. ಬ್ಲೇಡ್ನ ರಾಶಿ ಕಡಿಮೆ ಸ್ಥಳವನ್ನು ಆಕ್ರಮಿಸ್ಕೊಂಡಿರೋದ್ರಿಂದ ಇದೇನಾಯಿತು? ವಸ್ತು ಮುಳುಗ್ತಾ ಇದೆ. ಅರ್ಥ ಆಯ್ತಾ?
Yes miss.
ಹ್ಮ್.